A one T V news ವೀಕ್ಷಕರಿಗೆ ಸ್ವಾಗತ. ಶ್ರೀ ವಿಜಯ ಪದವಿ ಕಾಲೇಜಿಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ. ಹೌದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಚಿಂತಾಮಣಿ ನಗರ ಹೊರವಲಯದ ಗೋಪಸಂದ್ರದಲ್ಲಿ ಶ್ರೀ ವಿಜಯ ಪಿಯು ಕಾಲೇಜಿಗೆ ಶೇಕಡಾ ತೊಂಬತ್ತೆಂಟರಷ್ಟು ಫಲಿತಾಂಶ ಬಂದಿದ್ದು, ತೊಂಬತ್ತೈದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, ಹದಿಮೂರು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ಗಗನ್ ದೀಕ್ಷಿತ್ ಎಎಸ್ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿರುತ್ತಾನೆ. ನಂತರದ ಸ್ಥಾನದಲ್ಲಿ ಪವನ್ ಕುಮಾರ್ ಡಿಕೆ ಐನೂರ ಎಂಬತ್ತಾರು ಅಂಕ ಪಡೆಯುವುದರ ಮೂಲಕ ದ್ವಿತೀಯ ಸ್ಥಾನ, ಎಂ ಅಭಿಲಾಷ್ ಐನೂರ ಎಂಬತ್ತೈದು ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿರುತ್ತಾರೆ. ಇದರ ಜೊತೆಗೆ ಒಟ್ಟು ಹನ್ನೆರಡು ಜನ ವಿದ್ಯಾರ್ಥಿಗಳು ಗಣಿತದಲ್ಲಿ ನೂರಕ್ಕೆ ನೂರು ಹಾಗೂ ಜೀವಶಾಸ್ತ್ರದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಗಳಿಸಿದ್ದಾರೆ ಮತ್ತು ಕನ್ನಡದಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ತೇಜಸ್ ಕೆಜೆ ಆರುನೂರಕ್ಕೆ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದು ಚಿಂತಾಮಣಿ ತಾಲೂಕಿನಲ್ಲಿಯೇ ಟಾಪರ್ ಆಗಿದ್ದಾನೆ ಹಾಗೂ ತೇಜಸ್ವಿನಿ ಕೆಎಂ ಆರುನೂರಕ್ಕೆ ಐನೂರ ಎಂಬತ್ತು ಮತ್ತು ಎ ಹರಿನಾರಾಯಣ ಗುಪ್ತಾ ಆರುನೂರಕ್ಕೆ ಐನೂರ ಎಪ್ಪತ್ತೊಂಬತ್ತು ಅಂಕ ಪಡೆದಿದ್ದು, ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲ ಶ್ರೀರಾಮರೆಡ್ಡಿ, ಉಪನ್ಯಾಸಕರಾದ ಶ್ರೀನಿವಾಸರೆಡ್ಡಿ ಕೆಎಸ್, ಶ್ರೀನಿವಾಸ್, ನಾಗರಾಜ್, ಎಜೆ ಚಂದನ್, ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವೃಂದದವರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಪರೀಕ್ಷೆಯಲ್ಲಿ ವಿಜಯ ಕಾಲೇಜಿಗೆ ಉತ್ತಮ ಫಲಿತಾಂಶ ಬಂದಿರುವ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಕಾಲೇಜು ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಹೋದೆ ಬಾಬಾ. ಮೇಡಮ್ ಮೇಡಮ್ ಹಾಗೆ ಇರಿ.
ನಾನು ವಿ- ಶ್ರೀ ವಿಜಯ ಪಿ ಯು ಕಾಲೇಜಲ್ಲಿ ಓದಿದ್ದು. ಇದು ಸೆಕೆಂಡ್ ಪಿ ಯು ಸಿ ರಿಸಲ್ಟಲ್ಲಿ ಫೈವ್ ಏಯ್ಟಿ ಸಿಕ್ಸ್ ಮಾರ್ಕ್ಸನ್ನು ಗಳಿಸಿದ್ದೇನೆ. ಹಾಗೂ ನಮ್ಮ ಇದಕ್ಕೆ ನಮ್ಮ ಶಿಕ್ಷ ನಮ್ಮ ಶಿಕ್ಷಕರು ಹಾಗೂ ನನ್ನ ಕಷ್ಟ ಎಲ್ಲ ಇದಕ್ಕೆ ರಿಸಲ್ಟ್ ಬರೋಕ್ಕೆ ಕಾರಣ. ಹಾಗೂ ನನ್ನ ಶಿಕ್ಷಕರು ನನಗೆ ಪ್ರತಿಯೊಂದು ಕಷ್ಟ ಬಂದಾಗೆಲ್ಲ ನನಗೆ ತುಂಬ ಸಹಾಯ ಮಾಡಿ ಈ ಅಂಕವನ್ನು ಪಡೆಯೋದಕ್ಕೆ ಅವರು ಈ ಭಾಗ್ಯ.
ದ್ವಿತೀಯ ಪಿ ಯು ಸಿಯಲ್ಲಿ ಫೈವ್ ಏಯ್ಟಿ ಫೈವ್ ಮಾರ್ಕ್ಸನ್ನು ಸ್ಕೋರ್ ಮಾಡಿದ್ದೀವಿ. ಈ ಮಾರ್ಕ್ಸನ್ನು ಸ್ಕೋರ್ ಮಾಡಲು ಮುಖ್ಯ ಕಾರಣ ನಾವು ಒಳ್ಳೆ ಎಕ್ಸ್ಪೀರಿಯನ್ಸ್ ಸ್ಟಾಫ್ ಇರೋದ್ರಿಂದ, ಅದರ ಜೊತೆಗೆ ನಾವು ಒಂಚೂರು ಕಷ್ಟಪಟ್ಟು ಓದಿರೋದ್ರಿಂದ ಈ ಮಾರ್ಕ್ಸನ್ನು ಪಡೆಯಲು ಸಾಧ್ಯವಾಗಿದೆ ಅಂತ. C E T, NEET, competitives ಬೇಕಾಗಿರೋ ಎಲ್ಲ ಬೇಸಿಕ್ಸು ನಮಗೆ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಅದರಲ್ಲಿ ಸಕ್ಸಸ್ ಪಡಿಬೇಕಂತ ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ.
ನಲ್ಲಿ ಓದಿದ್ದೆ. ಈ ಕಾಲೇಜಿಗೆ ಓದೋರು ಮಾತ್ರ ಬಂದರೆ ಚೆನ್ನಾಗಿರುತ್ತೆ, ಒಳ್ಳೆ ಮಾರ್ಕ್ಸ್ ಬರುತ್ತೆ. ಹಂಗೆ ನಾನು ಅಂದ್ಕೊಂಡು, ನಮಗೂ ಗೊತ್ತಿರಲಿಲ್ಲ ಈ ಕಾಲೇಜ್ ಇದೆ ಅಂತ, ಯಾರೋ ಸಜೆಸ್ಟ್ ಮಾಡೇ ಬಂದಿದ್ದು. ತುಂಬ ಚೆನ್ನಾಗಿದೆ ಇದು. ಕಾಮರ್ಸ್ ಟೀಚರ್ಸ್ ಮಾತ್ರ ತುಂಬ ಹೆಲ್ಪ್ ಮಾಡ್ತಾರೆ. ಎಸ್ಪೆಷಲಿ ಮಂಜು ಸರ್ ಆಗಿರಲಿ, ಗೋಪಿ ಸರ್ ಆಗಿರಲಿ, ಮೌಲಾ ಸರ್ ಆಗಿರಲಿ, ಸತೀಶ್ ಸರ್ ಆಗಿರಲಿ, ಲ್ಯಾಂಗ್ವೇಜಸಲ್ಲಿ ಪ್ರಿನ್ಸಿಪಲ್ ಸರ್ ಆಗಿರಲಿ ಮತ್ತು ಬೀರೇಗೌಡ ಸರ್ ಆಗಿರಲಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರಿನ್ಸಿಪಲ್ ಸರ್ ಇರಲಿಲ್ಲ ಅಂದರೆ ನಾನು ಇಂಗ್ಲೀಷಲ್ಲಿ ನೈಂಟಿ ಸಿಕ್ಸ್ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ. ಆ ಸರಿಂದಾನೇ ನಾನು ನೈಂಟಿ ಸಿಕ್ಸ್ ಬಂದು ನನಗೆ ಆ್ಯಕ್ಚುಲಿ ಇಂಗ್ಲೀಷಲ್ಲಿ ನೈಂಟಿ ಸಿಕ್ಸ್ ನೋಡಿ ತುಂಬ ಖುಷಿ ಆಯ್ತು ರಿಸಲ್ಟ್ ಬಂದಮೇಲೆ. Because ನಾ ಟೆಂತಲ್ಲಿ ನಂಗೆ ಬೇಸಿಕ್ ಅಷ್ಟು ಬಿದ್ದಿರಲಿಲ್ಲ. ಪ್ರಿನ್ಸಿಪಾಲ್ ಸರ್ ಮಾತ್ರ ಸೂಪರಾಗಿ ಹೇಳ್ಕೊಟ್ರು ಇಂಗ್ಲೀಷು. ಈ ಕಾಲೇಜಿಗೆ ಜಾಯಿನ್ ಆದರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ.
ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ಐನೂರ ಎಂಬತ್ತರಷ್ಟು ಗಳಿಸಿದ್ದೇನೆ. ಈ ಅಂಕಗಳನ್ನು ಗಳಿಸಲು ಅವಕಾಶ ಮಾಡಿಕೊಟ್ಟಂತಹ ಪ್ರಾಂಶುಪಾಲರಿಗೆ, ಆಡಳಿತ ಮಂಡಳಿಯವರಿಗೆ, ಎಲ್ಲ ಶಿಕ್ಷರಿ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ವಾಣಿಜ್ಯ ವಿಭಾಗಕ್ಕೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳನ್ನು ದಾಖಲೆ ಮಾಡಿಕೊಂಡು ಅವರ ಭವಿಷ್ಯ ಉಜ್ವಲ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ವಾಣಿಜ್ಯ ವಿಭಾಗದಲ್ಲಿ ಓದಿದ್ದು. ನನಗೆ five seventy nine ninety six point five percent ಬಂದಿದೆ. ಇದಕ್ಕೆ ಕಾರಣ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಲೆಕ್ಚರರ್ಸು. ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಇದು ಬಂದಿದೆ, ನನಗೆ ಖುಷಿ ಆಯಿತು.
ಕಾಲೇಜಿಗೆ ನನ್ನ ಮಗನ ಸೇರಿಸಿದಾಗ ಈ ಕಾಲೇಜ್ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಬಟ್ ಈ ಎರಡು ವರ್ಷದಲ್ಲಿ ನನ್ನ ಅನುಭವ ಅಂದರೆ, ಇಲ್ಲಿರೋ ಟೀಚರ್ಸು ಎಷ್ಟು ಮಟ್ಟಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತಂದರೆ, ಯಾವ ಟೈಮಿಗೆ ಈ ಮಗು ನನಗಿಂಥ ಡೌಟ್ ಇದೆ ಅಂತ ಕಾಲ್ ಮಾಡಿ ಕೇಳಿದಾಗಲೂ ಆ ಟೀಚರ್ಸು ಅಷ್ಟು ಕರೆಕ್ಟಾಗಿ ಆನ್ಸರ್ಸ್ ಕೊಟ್ಟಿದ್ದಾರೆ. ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ನಿಮ್ಗೆ ಏನು ಡೌಟ್ ಇದೆ ಅಂತ, ಇಂಥ ಡೌಟ್ ಇದೆ ಸರ್ ಅಂತ ಕೇಳಿದಾಗ ಅವ್ರು ಆನ್ಸರ್ಸ್ ಕೊಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು ಆ ಸಪೋರ್ಟ್ನೆಸ್ ನೋಡಿ. ಅದೇ ರೀತಿ ಸೈನ್ಸು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೈನ್ಸು ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲ ಪೋಷಕರಲ್ಲಿ ಒಂದು ವಿನಂತಿ, ನಿಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯ ಚೆನ್ನಾಗಿರಬೇಕು ಅಂತಂದರೆ ಇಂಥ ಕಾಲೇಜುಗಳಿಗೆ ಸೇರಿಸಿದಾಗ ಅದು ನಾನು ಹೇಳೋದು ಆ್ಯಸ್ ಎ ಪೇರೆಂಟಾಗಿ ನಾನು ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನು ಇಂಥ ಕಾಲೇಜುಗಳಿಗೆ ಸೇರಿಸಿ ನಿಮ್ಮ ಮಕ್ಕಳ ಭವಿಷ್ಯನ ಉಜ್ವಲವಾಗಿ ಮಾಡಿಸ್ಕೊಳ್ಳಿ. ಧನ್ಯವಾದ.
ಎ ಹರಿನಾರಾಯಣ ಅಂತ. ಅದು ಮಾರ್ಕ್ಸ್ ಒಳ್ಳೆದು, ಟೀಚರ್ಸು ಎಲ್ಲ ಸೇರಿ ಒಳ್ಳೆ ಇದು ಕೊಟ್ಟಿದ್ದಾರೆ. ತುಂಬ thanks ಎಲ್ಲ.
ಮಾಧ್ಯಮದವರೇ ಮತ್ತು ಈ ಕಾಲೇಜಿನ ಸಿಬ್ಬಂದಿ ವರ್ಗದವರೇ ಮತ್ತು ಆಡಳಿತ ಮಂಡಳಿಯವರೇ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವರ್ಷ ಇಪ್ಪತ್ತೈದರ ಫಲಿತಾಂಶ ಹೊರಬಿದ್ದಿದ್ದು ನಮ್ಮ ಕಾಲೇಜು ವತಿಯಿಂದ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷೆ ಮಾಡಿದ್ವಿ. ನಿರೀಕ್ಷೆ ಮಾಡಿದ ರೀತಿಯಲ್ಲೇ ಒಳ್ಳೆಯ ಫಲಿತಾಂಶ ಬಂದಿದೆ. ಅಂದರೆ ಶೇಕಡ ನೈಂಟಿ ಏಯ್ಟ್ ಪರ್ಸೆಂಟು ಪಡೆದಿದ್ದೀವಿ ಅಂತ ಹೇಳೋಕ್ಕೆ ತುಂಬ ಸಂತೋಷವಾಗುತ್ತೆ. ಇದರಲ್ಲಿ ಡಿಸ್ಟಿಂಕ್ಷನ್ಸ್ ನೈಂಟಿ ಫೈವ್ ಮೆಂಬರ್ಸ್ ಮತ್ತು ಫಸ್ಟ್ ಕ್ಲಾಸಲ್ಲಿ ಒನ್ ನೈಂಟಿ ಫೋರ್ ಮೆಂಬರ್ಸು ಮತ್ತು ಸೆಕೆಂಡ್ ಕ್ಲಾಸಲ್ಲಿ ಹದಿಮೂರು ಜನ ಮತ್ತು ಈಗಾಗಲೇ ಹೇಳಿದೆ ಕಾಲೇಜಿನ ಒಂದು ರಿಸಲ್ಟು ನೈಂಟಿ ಏಯ್ಟ್ ಪರ್ಸೆಂಟ್. ಈಗ ವಿಜ್ಞಾನ ವಿಭಾಗದಲ್ಲಿ ಬಂದಾಗ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಗಗನ್ ದೀಕ್ಷಿತ್ ಎ ಎಸ್ ಅಂತ ಆರುನೂರು ಅಂಕಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿರ್ತಾನೆ. ನಂತರದ ಸ್ಥಾನದಲ್ಲಿ ಪವನ್ ಕುಮಾರ್ ಡಿ ಕೆ ಐನೂರ ಎಂಬತ್ತಾರು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾನೆ. ಅಂತೆಯೇ ಇದೇ ವಿಜ್ಞಾನ ವಿಭಾಗದಲ್ಲಿ ಎಂ ಅಭಿಲಾಷ್ ಎನ್ನುವ ವಿದ್ಯಾರ್ಥಿ ಐನೂರ ಎಂಬತ್ತೈದು ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾನೆ. ಇದರ ಜೊತೆಗೆ ಒಟ್ಟು ಹನ್ನೆರಡು ಜನ ವಿದ್ಯಾರ್ಥಿಗಳು ಗಣಿತದಲ್ಲಿ ನೂರಕ್ಕೆ ನೂರು ಪಡೆಯುತ್ತಾರೆ. ಜೀವಶಾಸ್ತ್ರದಲ್ಲಿ ನಾಲ್ಕು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಪಡೆಯುತ್ತಾರೆ ಮತ್ತು ಕನ್ನಡದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಗಳಿಸುತ್ತಾರೆ. ಒಂದು ತಿಳಿಸೋಕ್ಕೆ ನಾವು ತುಂಬ ಸಂತೋಷ ಪಡ್ತೀವಿ. ಅಂತೆಯೇ ಈ ವಾಣಿಜ್ಯ ವಿಭಾಗದಲ್ಲಿ ಕೆ ಜೆ ತೇಜಸ್ ಎನ್ನುವ ವಿದ್ಯಾರ್ಥಿ ಐನೂರ ಎಂಬತ್ತೈದು ಅಂಕ ಪಡೆದು ನಮ್ಮ ತಾಲ್ಲೂಕಿನಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾನೆ. ಮತ್ತು ಸೊ ತೇಜಸ್ವಿನಿ ಕೆ ಎಂ ಎನ್ನುವ ವಿದ್ಯಾರ್ಥಿನಿ ಆರುನೂರಕ್ಕೆ ಐನೂರ ಎಂಬತ್ತು ಅಂಕ ಪಡೆದು ದ್ವಿತೀಯ ಸ್ಥಾನ ಮತ್ತು ಎ ಹರಿನಾರಾಯಣ ಗುಪ್ತಾ ಆರುನೂರಕ್ಕೆ ಐನೂರ ಎಪ್ಪತ್ತೊಂಬತ್ತು ಅಂಕ ಪಡೆದು ತೃತೀಯ ಸ್ಥಾನವನ್ನು ಪಡೆದಿದ್ದಾನೆ. ಇದೇ ರೀತಿಯಲ್ಲಿ ಮುಂದಿನ ಒಂದು ಸಿ ಇ ಟಿ ಏನಿದೆ ಮತ್ತು ನೀಟ್ ಏನಿದೆ ಅದರಲ್ಲೂ ಕೂಡ ಇಂತಹದೇ ವಿಜಯ ದುಂದುಭಿ ನಾವು ಬಾರಿಸ್ತೀವಿ ಅಂತ ಹೇಳುತ್ತಾ ಮತ್ತು ಈ ಒಂದು ಎಲ್ಲ ಮಕ್ಕಳು ಕೂಡ ದೇವರು ಒಳ್ಳೆಯದು ಮಾಡಲಿ ಮತ್ತು ಆ ದೇವರ ಒಂದು ಕೃಪೆ ಅವರ ಮೇಲೆ ಇರಲಿ ಮತ್ತು ಒಳ್ಳೆಯ ಪೊಸಿಷನ್ ಹೋಗಲಿ ಅಂತ ಹೇಳುತ್ತಾ ನಾನು ಮಾತು ನಿಲ್ಲಿಸ್ತೀನಿ. ಈಗ one single hand no fight ಅಂತೀವಲ್ಲ, ನಮ್ಮ ಜೊತೆಗೆ ಅವರ ಸಹಕಾರ ಇರಬೇಕಲ್ವ. ಅವ್ರ ಸಹಕಾರ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಹಾಂ, ಈಗ ನಮ್ಮ ಸಹಕಾರ ಅವ್ರಿಗಿಲ್ಲ ಅಂದರೂ ಏನು ಮಾಡೋಕ್ಕಾಗಲ್ಲ, ಅವರ ಸಹಕಾರ ನಮಗಿಲ್ಲ ನಾವೇನು ಮಾಡೋಕ್ಕಾಗಲ್ಲ. ಜೊತೆಗೆ ಪೋಷಕ ಬಂಧು ಮರೆತೆ ಪೋಷಕ ಬಂಧುಗಳು ಕೂಡ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಈ ಎಲ್ಲ ಒಂದು ಇದರಿಂದ ಈ ಒಂದು ಒಳ್ಳೆಯ ಪರಿಶ್ರಮ ತರೋಕ್ಕೆ ನಮಗೆ ಸಾಧ್ಯವಾಯಿತು ಅಂತ ಹೇಳೋಕ್ಕೆ ಇನ್ನೊಂದು ಬಾರಿ ನಾನು ಸಂತೋಷ ಪಡ್ತೀನಿ.